ರು ನಿಮಗೆ ಮರಾಠ ಇಲ್ಲ ಹಂಸಾತ್ನಾತನ ಹಂಸೆ ಕೌಸೆ ಕೌ ಸನಾತನ ಧರ್ಮಕ್ಕೆ ಬಂದೋಗರೆ ಯಾವುದೇ ಹಿಂದೂ ಮಹಾಪುರುಷರ ಕೇವಲ ಯಾವುದೇ ಕಾರ್ಯಕ್ರಮ ಇದ್ರೆ ಯಾರಿಗೂ ಜಾತಿ ಮಾಡೋದ್ರಿಂದ ಮೇಲೆ ಇವತ್ತು ಹೆಂಗ ನೀವು ಬೋಧಿ ಒಟ್ಟು ಸಮಾಜದ ಕಾರ್ಯಕ್ರಮಕ್ಕೆ ಬಂದಿರಿ ನಾಳೆದೇ ರೀತಿ ನಾಳೆ ಸಂಜೀವಂತ ರಾಣಿ ಭಗದಿಂದ ನಮ್ಮ ಸಂವಿಧಾನವಾದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವರಿಗೆ ಿ ಸುಭಾಷ್ ಚಂದ್ರ ಬೇಕಾಗ್ಯದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಬೇಕಾಗ್ಯದ ನರೇಂದ್ರ ಮೋದಿ ಗಾಂಧಿ ನೆಹರು ಅವ್ರ ಮನೆಗೆ ಮಾಡ್ಬೋದೇಕ ನಮಗ ಇವತ್ತು ಗಾಂಧಿ ಅವನಿಸಿಕತೆ ಇಲ್ಲ ನಮ್ಗೆ ಯಾರು ಬೇಕಾಗ್ಯದ ಪಾಕಿಸ್ತಾನ ಹೊಡಿಬೇಕಾದ್ರೆ ಹಿಂದೂ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು ಪಾಕಿಸ್ತಾನ ಹಿಂದೂ ದಲಿತರು ಎಲ್ಲರೂ ಕೂಡಿ ಭಾರತಕ್ಕೆ ಬರ್ಬೇಕು ಅವಾಗ ಅಂಬೇಡ್ಕರ್ ಯಾವಾಗ ಎಲ್ಲ ಗೊತ್ತೈತಲ್ಲ ಹತ್ತೊಂಬತ್ತು ನೂರ ನಲವತ್ತೆರಡರಾಗ ಇವತ್ತೇ ನಡ್ದು ನಮ್ಮ ದೇಶದ ಮ್ಯಾಗ ಈ ದೇಶದ ಅನಾಥ ಮಕ್ಕಳು ಪಾಕಿಸ್ತಾನ ಪರವಾಗಿ ಇವತ್ತು ಫೇಸ್ಬುಕ್ ನಲ್ಲಿ ಹಾಕ್ತಾರೆ ಇಲ್ಲಿ ಮ್ಯಾಗ ಅವ್ರು ಯಾರ್ಯಾರು ಹಾಕಿದ್ದಾರೆ ಎಲ್ಲ ನೀವು ಕಂಪ್ಲೇಂಟ್ ಕೊಡ್ಬೇಡಿ ಅವ್ರು ಯಾರ ಮಕ್ಕಳ ಲಕ್ಷದಾಗಿತ್ತು ಸ್ವತಃ ಭಾರತ ಪಾಕಿಸ್ತಾನ ಯುದ್ಧರ ನಮ್ಮೆಲ್ಲರ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಒತ್ತಾಯ ಮಾಡ್ತೀನಿ ಪಾಕಿಸ್ತಾನ ಮ್ಯಾಗಿದ್ದ ಬಂದ್ ಮಾಡಬೇಡಿ ಪಾಕಿಸ್ತಾನ ಫೋರ್ ಮುಗಿಸ್ರಿ ಪಾಕಿಸ್ತಾನ ಸಂಪರ್ಕ ಇಲ್ಲಾರ ಮಾತ್ರ ಭಾರತಕ್ಕೆ ನೆಮ್ಮದಿ ಇದೆ ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಎಲ್ಲರಿಗೂ ಒಂದಾಗಿರೂನು ಜಾತಿ ಮಾಡೋದು ಬೇಡ ನಾನೇನು ನೋಡ್ರಿ ಬಸವೇಶ್ವರ ಮೆರವಣಿಗೆ ಮೊದಲು ನಾವು ಮಾಡ್ತಿದ್ದೀವಿ ಐವತ್ತು ಮೂರು ಮಂದಿರ್ತಿಲ್ಲ ಮೊನ್ನೆ ಎಲ್ಲ ಸಮಾಜದವರು ಬಂದಿದ್ರಿಂದ ಸುಮಾರು ಇಪ್ಪತ್ತಿಪ್ಪತ್ತೈದು ಸಾವಿರ ಜನ ಇಲ್ಲಿ ಕರ್ನಾಟಕದೊಳಗೆ ನಂಬರ್ ಒನ್ ಮೆರವಣಿಗೆ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೆರವಣಿಗೆ ದಾಖಲೆ ಮಾಡುದು ಎಲ್ಲರೂ ಬರ್ಬೇಕು ನಾಳೆ ಅವ್ರಿಗೆಲ್ಲರಿಗೂ ಹೆಣಿಸ್ಬೇಕು ನಾವು ನಿಮ್ಮವರೇನಂತ ಭಾವನೆ ಬಂದಾಗ ನಾವೆಲ್ಲ ಒಂದಾಗಲಿಲ್ಲ ಅಂದ್ರೆ ಬಟೆಂಗೆ ತೋ ಬಟೇಂಗೆ ತೋ ಛತ್ರಪತಿ ಶಿವಾಜಿ ನಾರಾಜಿ ಮಹಾರಾಣಾ ಪ್ರತಾಪ್ಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜಬಾಯಕರ್ಗೆ ವೀರ ಮಾತಾತ್ತೂರು ಚೆನ್ನಮ್ಮ ಕಿ ನಮ್ಮ ಸಂ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣಗೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ ಇಡೀ ಹೋಗು ತರ ಎಲ್ಲರೂ ಇನ್ಬೇಕೆರ ಇಲ್ಲ ಬಿಟ್ಟು ಹೋಗಬಾರ್ದು ಎಲ್ಲರೂ ನಾವ ಬೆಂಬಲ ಕೊಡಬೇಕು ಎಲ್ಲಾರು ಇವತ್ತು ಹೆಂಗ್ ಬಂದಿರಿ ನಾಳೆನು ಬರ್ರಿ ನಮ್ಮ ಶಕ್ತಿ ನಾವೆಲ್ಲ ಒಂದಾಗಿ ಬಿಟ್ಟಿವಂದ್ರಾಪೇನಿಗೆ ಹಾಕೋ ಬಂದ್ರಿ ಟೋಪಿ